ನೀವು ಹಾಸ್ಪಿಟಲ್ ಬೆಡ್ ಮೇಲೆ ಇದ್ದೀರಾ, ನಿಮ್ಮ ಸುತ್ತ ಡಾಕ್ಟರ್ಸ್ ನಿಂತಿದ್ದಾರೆ. ಯಾರೋ ಹೇಳ್ತಾರೆ, "ಸ್ಕ್ಯಾಲ್ಪಲ್ ಪ್ಲೀಸ್," ಮತ್ತು ಸರ್ಜರಿ ಆರಂಭವಾಗುತ್ತದೆ. ಆದರೆ ಅಚಾನಕ್ಕೆ ನಿಮಗೆ ಹೋಶ್ ಬರುತ್ತದೆ. ನೀವು ನಿಮ್ಮದೇ ದೇಹ ಕತ್ತರಿಸುತ್ತಿರುವುದನ್ನು ನೋಡ್ತೀರಾ. ಲೋಹದ ಸಾಧನಗಳು ನಿಮ್ಮ ಒಳಗೆ ಹೋಗ್ತಿವೆ. ರಕ್ತದ ಬಣ್ಣ ಕಣ್ಣು ಮುಂದೆ ತಿರುಗ್ತಿದೆ. ನೀವು ಕೂಗಲು ಯತ್ನಿಸ್ತೀರಾ, ಆದರೆ ಬಾಯಿ ತೆರೆಯೋದಿಲ್ಲ. ನೀವು ಚಲಿಸಲು ಯತ್ನಿಸ್ತೀರಾ, ಆದರೆ ದೇಹ ಬಿದ್ದು ಪ್ಯಾರಲೈಸ್ ಆಗಿದೆ. ಆದರೆ ನೋವು, ನೀವು ಅದನ್ನ ಪೂರ್ಣವಾಗಿ ಅನುಭವಿಸ್ತಿದ್ದೀರಾ. ಇದು ಕೆಟ್ಟ ಕನಸು ಅಲ್ಲ, ಇದು ನಿಜವಾದ ವೈದ್ಯಕೀಯ ಘಟನೆ. Anesthesia awareness ಅಂದರೆ ಆಪರೇಷನ್ ನಡೆಯುತ್ತಿರುವ ಮಧ್ಯೆ ಪೇಷಂಟ್ಗೆ ಹೋಶ್ ಬಂದು, ಆದರೆ ಅವನು ಚಲಿಸಲಾರ, ಮಾತನಾಡಲಾರ, ಆದರೆ ನೋವನ್ನ ಸಂಪೂರ್ಣವಾಗಿ ಫೀಲ್ ಮಾಡ್ತಾನೆ. ಈ ಕಥೆ ಕೇವಲ ಭಯಾನಕ ಅಲ್ಲ, ಇದು ನಿಜವಾದ ಸತ್ಯ. ಇಂದು ನಾವು ತಿಳ್ಕೊಳ್ಳೋಣ, ಈ ಘಟನೆ ನಿಜವಾಗಿಯೂ ಹೇಗೆ ಆಗತ್ತೆ, ಯಾರ್ಯಾರಿಗಾಗಿದೆ, ಇದನ್ನ ತಪ್ಪಿಸ್ಕೊಳ್ಳೋದು ಹೇಗೆ. ಇದು ನಿಮ್ಮ ದೇಹ ಮತ್ತು ಮನಸ್ಸು ಎರಡನ್ನೂ ಶಾಕ್ ಮಾಡೋ ಕಥೆ.
ಮೊದಲು ಅರ್ಥ ಮಾಡ್ಕೊಳ್ಳೋಣ, ಅನೇಸ್ಥೀಷಿಯಾ ಅಂದ್ರೆ ಏನು? ಸರಳವಾಗಿ ಹೇಳೋದಾದ್ರೆ, ಅನೆಸ್ಥೀಷಿಯಾ ಅಂದ್ರೆ ಒಬ್ಬ ಮನುಷ್ಯನಿಗೆ ತಾತ್ಕಾಲಿಕವಾಗಿ ನೋವು ಅನುಭವಿಸದ ಹಾಗೆ, ಸಂವೇದನೆ ಕಳೆದುಕೊಳ್ಳುವ ಹಾಗೆ ಮಾಡುವ ಔಷಧಿ ಅಥವಾ ವಿಧಾನ. ಇದನ್ನ ಸಾಮಾನ್ಯವಾಗಿ ಸರ್ಜರಿ ಮೊದಲು ಕೊಡ್ತಾರೆ. ಹಾಗೆ ಮಾಡಿದ್ರೆ ಆಪರೇಷನ್ ಸಮಯದಲ್ಲಿ ಪೇಷಂಟ್ಗೆ ನೋವು ಫೀಲ್ ಆಗೋದಿಲ್ಲ. ಅನೆಸ್ಥೀಷಿಯಾ ಮೂರು ಥರದ್ದಿದೆ. ಒಂದು, ಲೋಕಲ್ ಅನೆಸ್ಥೀಷಿಯಾ. ಒಂದು ಸಣ್ಣ ಭಾಗಕ್ಕೆ ಮಾತ್ರ ಕೊಡ್ತಾರೆ. ಉದಾಹರಣೆಗೆ, ಹಲ್ಲು ತೆಗಿಸೋಕೆ ಡೆಂಟಿಸ್ಟ್ ಅನಿಸ್ಥೀಷಿಯಾ ಕೊಡ್ತಾರೆ. ಅಲ್ಲಿ ಮಾತ್ರ ನಂಬಾಗ್ತಿದೆ, ಆದರೆ ನೀವು ಎಚ್ಚರದಲ್ಲೇ ಇರ್ತೀರಾ. ಎರಡು, ರೀಜನಲ್ ಅನೆಸ್ಥೀಷಿಯಾ. ಒಂದು ದೊಡ್ಡ ಭಾಗಕ್ಕೆ ಕೊಡ್ತಾರೆ. ಹೆಂಗಸರು ಡೆಲಿವರಿ ಸಮಯದಲ್ಲಿ ಎಪಿಡ್ಯೂರಲ್ ಅನೆಸ್ಥೀಸಿಯಾ ಕೊಡ್ತಾರೆ. ಅದರ ಪರಿಣಾಮ ಕೆಳಗಿನ ದೇಹ ಭಾಗಕ್ಕೆ ನೋವು ಇರೋದಿಲ್ಲ. ಮೂರು, ಜನರಲ್ ಅನೆಸ್ಥೀಷಿಯಾ. ಇದು ಅತ್ಯಂತ ಗಂಭೀರದಾದಿದ್ದು. ಇದನ್ನು ಕೊಡ್ತಿದ್ದಂತೆಯೇ ನೀವು ಸಂಪೂರ್ಣವಾಗಿ ಹೋಶ್ ಕಳೆದುಕೊಳ್ತೀರಾ. ನಿಮ್ಮ ದೇಹ, ನಿಮ್ಮ ಮೆದುಳು ಎಲ್ಲವೂ ಸ್ಲೀಪ್ ಮೋಡ್ಗೆ ಹೋಗ್ತವೆ. ಈ ವೇಳೆ ಸರ್ಜರಿ ಆಗತ್ತೆ, ನೀವು ಏನೂ ಅರಿಯೋದಿಲ್ಲ. ಈ ಅನಸ್ಥೀಸಿಯಾ ಎರಡು ಮುಖ್ಯ ಕೆಲಸ ಮಾಡುತ್ತದೆ. ಒಂದು, ನಿಮ್ಮ ಮೆದುಳಿಗೆ ನೋವು ಸಿಗ್ನಲ್ ಹೋಗೋದನ್ನ ನಿಲ್ಲಿಸ್ತದೆ. ಎರಡು, ಹೊಸ ಮೆಮೊರಿ ಬಿಲ್ಡ್ ಆಗೋದನ್ನ ತಡೆಯುತ್ತದೆ. ಅಂದ್ರೆ ಸರ್ಜರಿ ಮುಗಿದ ಮೇಲೆ ನೀವು ಅದರ ಬಗ್ಗೆ ನೆನಪೇ ಇಟ್ಕೊಳ್ಳೋದಿಲ್ಲ. ಆದರೆ ಈ ಅನೆಸ್ಥೀಷಿಯಾ ಪೂರ್ಣವಾಗಿ ಕೆಲಸ ಮಾಡೋದಿಲ್ಲ. ಪೇಷಂಟ್ ಅನ್ಕಾನ್ಷಿಯಸ್ ಆಗ್ತಾನೆ ಅಂದ್ರೆ ನಿಜ. ಆದರೆ ಕೆಲವೇ ಕ್ಷಣದಲ್ಲಿ ಬ್ರೈನ್ ಮತ್ತೆ ಆಕ್ಟಿವ್ ಆಗ್ತದೆ. ಆದರೆ ದೇಹ ಪ್ಯಾರಾಲಿಸಿಸ್ ಆಗಿರೋದ್ರಿಂದ ಅವನು ಏನೂ ಹೇಳೋಕಾಗೋದಿಲ್ಲ.
ಅಂದ್ರೆ Anesthesia awareness ಅಂದ್ರೆ ಈ ಭಯಾನಕ ಸ್ಥಿತಿ.
ಇದು ಕೇಳೋಕೆ ಒಂದು ಭಯಾನಕ ಕಥೆಯಂತೆ ಕಾಣುತ್ತದೆ. ಆದ್ರೆ ನೀನು ನಂಬಲಾರ್ದಷ್ಟು ಈ ಘಟನೆಗಳು ನಿಜವಾಗಿಯೂ ನಡೆಯುತ್ತಿವೆ. ಪ್ರತಿ ವರ್ಷ ವಿಶ್ವದಾದ್ಯಂತ 21 ಕೋಟಿ ಸರ್ಜರಿಗಳಾಗ್ತವೆ. ಅಂದ್ರೆ ಪ್ರತಿ ಕ್ಷಣವೂ ಎಲ್ಲಾದರೂ ಯಾರಾದರೂ ಆಪರೇಷನ್ ಟೇಬಲ್ ಮೇಲೇ ಇದ್ದಾರೆ. ಆದರೆ ಶಾಕಿಂಗ್ ಏನು ಗೊತ್ತಾ? ಆ ಸರ್ಜರಿಗಳಲ್ಲಿ ಪ್ರತಿ ಸಾವಿರದಲ್ಲಿ ಒಂದು ಅಥವಾ ಎರಡು ಜನರಿಗೆ Anesthesia awareness ಆಗ್ತದೆ. ಪ್ರತಿ ವರ್ಷ ಸುಮಾರು 20,000ದಿಂದ 40,000 ಜನರು ಆಪರೇಷನ್ ನಡೆಯುವ ವೇಳೆ ಜಾಗ್ರತೆಯಲ್ಲೇ ಇರ್ತಾರೆ. ನಿಮ್ಗೆ ಊಹೆ ಆಗುತ್ತಾ? ದೇಹ ಪ್ಯಾರಲೈಸಿಸ್ ಆಗಿದೆ, ಆದರೆ ಮೈಂಡ್ ಎಚ್ಚರದಲ್ಲಿದೆ. ನೀವು ಎಲ್ಲ ಕೇಳ್ತೀರಿ, ನೋವು ಅನುಭವಿಸ್ತೀರಿ, ಆದರೆ ಮಾತಾಡೋಕಾಗುವುದಿಲ್ಲ, ಕಣ್ಣೆತ್ತೋಕಾಗುವುದಿಲ್ಲ. ಹಾಗಾದ್ರೆ ಈ ಸ್ಥಿತಿ ಹೆಚ್ಚು ಯಾರಿಗಾಗ್ತದೆ? ತುಂಬಾ ಕ್ರಿಟಿಕಲ್ ಸರ್ಜರಿಗಳಾದ ಹಾರ್ಟ್, ಬ್ರೈನ್ ಅಥವಾ ದೊಡ್ಡ ಆಪರೇಷನ್ಗಳಲ್ಲಿ ಈ ಘಟನೆ ಹೆಚ್ಚು ಸಂಭವಿಸುತ್ತೆ. ಕೆಲವೊಮ್ಮೆ ಅಧಿಕ ಆಂಗ್ಸೈಟಿ ಇರುವ ಪೇಷಂಟ್ಗಳು ಅಥವಾ ಹೆಚ್ಚು ಔಷಧಿ ಸಹಿಸಿಕೊಳ್ಳಲಾರ್ದವರು, ಇವರಿಗೂ ಅನಸ್ಥೀಷಿಯಾ ಸರಿಯಾಗಿ ಕೆಲಸ ಮಾಡೋದಿಲ್ಲ. ಇನ್ನು ಕೆಲವು ವೇಳೆ ಡಾಕ್ಟರ್ಸ್ ಅನಸ್ಥೀಷಿಯಾ ಪ್ರಮಾಣ ಸರಿಯಾಗಿ ಅಡ್ಜಸ್ಟ್ ಮಾಡದಿದ್ದರೂ ಈ ಭಯಾನಕ ಅನುಭವ ಸಂಭವಿಸಬಹುದು. ಹೀಗಾಗಿ ಹೇಳ್ಬೇಕಂದ್ರೆ Anesthesia awareness ಅಪರೂಪದದ್ದು ಅಲ್ಲ, ಅದು ಯಾವುದೇ ಸರ್ಜರಿಯಲ್ಲೂ ನಮ್ಮಲ್ಲಿ ಯಾರಿಗಾದರೂ ಆಗಬಹುದು. ಇದು ಒಂದು ಸತ್ಯ ಘಟನೆ. ಅಮೆರಿಕಾದ ಸಿಡ್ನಿ ವಿಲಿಯಮ್ಸ್ ಎಂಬ ವ್ಯಕ್ತಿ 2004ರಲ್ಲಿ ಹೃದಯದ ದೊಡ್ಡ ಆಪರೇಷನ್ಗೆ ಹೋದರು. ಡಾಕ್ಟರ್ಸ್ ಹೇಳಿದ್ರು, ಸರ್ಜರಿ ತುಂಬಾ ಕಠಿಣ, ಜೀವ ಉಳಿಯೋ ಸಾಧ್ಯತೆ ಕೇವಲ 50-50. ಆದರೆ ಸಿಡ್ನಿ ಧೈರ್ಯದಿಂದ ಒಪ್ಕೊಂಡ್ರು. ಅವರಿಗೆ ಅನಸ್ಥೀಷಿಯಾ ನೀಡಲಾಯಿತು. ಸರ್ಜರಿ ಆರಂಭವಾಯಿತು. ಆದರೆ ಮಧ್ಯದಲ್ಲೇ ಎಲ್ಲ ಬದಲಾಗ್ಬಿಡ್ತು. ಸಿಡ್ನಿಗೆ ಏಕಾಏಕಿ ಹೋಶ್ ಬಂತು. ಅವರು ಆಪರೇಷನ್ ಟೇಬಲ್ ಮೇಲೆ ಜೀವಂತವಾಗಿದ್ದರು, ಆದರೆ ದೇಹ ಸಂಪೂರ್ಣ ಪ್ಯಾರಲೈಸ್ ಆಗಿತ್ತು. ಅವರಿಗೆ ಕಣ್ಣು ತೆರೆಯಲಾಗ್ತಿರ್ಲಿಲ್ಲ, ಮಾತಾಡಲಾಗ್ತಿರ್ಲಿಲ್ಲ. ಆದರೆ ಅವರ ಮನಸ್ಸು ಪೂರ್ಣ ಎಚ್ಚರದಲ್ಲಿತ್ತು. ಅವರಿಗೆ ವೈದ್ಯರು ಚೆಸ್ಟ್ ಓಪನ್ ಮಾಡ್ತಿರೋದನ್ನ, ಹೃದಯದ ಸುತ್ತ ಸರ್ಜಿಕಲ್ ಟೂಲ್ಸ್ ಕತ್ತರಿಸೋದನ್ನ ಅದ್ಭುತವಾಗಿ ಅನುಭವ ಆಗ್ತಿತ್ತು. ಸಿಡ್ನಿ ನಂತರ ಹೇಳಿದ್ರು, "ನನಗೆ ಅನ್ಸ್ತು, ನಾನು ಆಪರೇಷನ್ ಟೇಬಲ್ ಮೇಲೆ ಜೀವಂತವಾಗಿಯೇ ಹೂತು ಹಾಕಲ್ಪಟ್ಟಿದ್ದೇನೆ." ಅವರು ಕೂಗಲು ಪ್ರಯತ್ನಿಸಿದ್ರು, ಆದರೆ ಅವರ ಧ್ವನಿ ಒಳಗೆ ಸಿಕ್ಕಿಹಾಕಿಕೊಂಡಿತ್ತು. ಒಬ್ಬ ಜೀವಂತ ಮನುಷ್ಯ ಮರಣದ ಹಾಗೆ ಅಚಲ, ಆದರೆ ಸಂಪೂರ್ಣ ಎಚ್ಚರದಲ್ಲಿದ್ದ. ಸರ್ಜರಿ ಮುಗಿದ ಮೇಲೆ ಅವರು ಬದುಕಿ ಬಂದ್ರು. ಆದರೆ ಅವರ ಮನಸ್ಸು ಸಂಪೂರ್ಣ ಕುಸಿತ. ಅವರು ಹೇಳಿದ್ರು, ರಾತ್ರಿ ಮಲಗೋದಕ್ಕೆ ಕೂಡ ಭಯವಾಗ್ತಿತ್ತು. ಕನಸುಗಳಲ್ಲಿ ಮತ್ತೆ ಮತ್ತೆ ಅದೇ ಕ್ಷಣ ಬರ್ತಿತ್ತು. ಇದನ್ನೇ ವೈದ್ಯರು ಪೋಸ್ಟ್ ಟ್ರೊಮ್ಯಾಟಿಕ್ ಸ್ಟ್ರೆಸ್ ಡಿಸಾರ್ಡರ್, ಅಂದರೆ PTSD ಅಂತಾರೆ. ಯಾಕೆಂದ್ರೆ ದೇಹ ಚೇತರಿಸಿಕೊಂಡರೂ ಮನಸ್ಸು ಅಂಥ ನೋವನ್ನ ಎಂದಿಗೂ ಮರೆತುಕೊಳ್ಳಲ್ಲ.
ಇದೀಗ ಕೇಳಿ ಒಂದು ಮಹಿಳೆಯ ಸ್ಪೈನ್ ಚಿಲ್ಲಿಂಗ್ ಕಥೆ. ಅವಳ ಹೆಸರು ಜೀನಿಯಸ್ ಸ್ಮಿತ್. ಅವಳಿಗೆ ಗರ್ಭಾಶಯದ ಸಮಸ್ಯೆ ಇತ್ತು. ಅದಕ್ಕಾಗಿ ಓವರಿ ರಿಮೂವಲ್ ಸರ್ಜರಿ ಮಾಡಲು ನಿರ್ಧರಿಸಿದರು. ಹಾಗೆ ಸರ್ಜರಿ ಆರಂಭವಾಯಿತು. ಅವಳಿಗೆ ಅನಸ್ಥೀಷಿಯಾ ಕೊಟ್ಟರು. ಆದರೆ ಮಧ್ಯದಲ್ಲೇ ಒಂದು ತಪ್ಪಾಯಿತು. ಅವಳ ದೇಹಕ್ಕೆ ಹೋಗುತ್ತಿದ್ದ ಅನಸ್ಥೆಟಿಕ್ ಫ್ಲೂಯಿಡ್ ಸರ್ಜರಿ ನಡೆಯುವ ಮಧ್ಯದಲ್ಲೇ ಮುಗಿದು ಹೋಯಿತು. ಮತ್ತೆ ಏನಾಯಿತು ಗೊತ್ತಾ? ಜೀನಿಗೆ ಎಚ್ಚರ ಬಂತು. ಅವಳು ಕಣ್ಣೆದುರೇ ಬೆಳಕಿನ ಕತ್ತರಿ ಹೊಳೆಯುತ್ತಿತ್ತು. ಡಾಕ್ಟರ್ಗಳ ಶಬ್ದಗಳು ಕೇಳಿಸುತ್ತಿದ್ದವು. ಆದರೆ ದೇಹ ಪ್ಯಾರಲೈಸ್ಡ್, ಚಲನೆಯೇ ಇಲ್ಲ, ಶಬ್ದವೇ ಇಲ್ಲ. ಅವರು ಹೇಳಿದರು, ನನಗೆ ಅನ್ನಿಸಿತು ನನ್ನ ದೇಹದೊಳಗೆ ಬಾಂಬ್ ಸ್ಫೋಟವಾಗ್ತಿದೆ. ಪ್ರತಿ ಕಟ್, ಪ್ರತಿ ಸ್ಟಿಚ್ ಅವಳಿಗೆ ಬದುಕಿರುವಾಗಲೇ ಅನುಭವ ಆಗ್ತಿತ್ತು. ಅವಳು ಅಳುತ್ತಿದ್ದಳು, ಆದರೆ ಧ್ವನಿ ಹೊರಬರಲಿಲ್ಲ. ಅವಳು ಕೂಗ್ತಿದ್ದಳು, ಆದರೆ ಯಾರಿಗೂ ಕೇಳಿಸಲಿಲ್ಲ. ಅವಳ ಕಂಠದಲ್ಲಿ ಬ್ರೀಥಿಂಗ್ ಟ್ಯೂಬ್ ಇತ್ತು, ಆದರೂ ಅವಳಿಗೆ ಉಸಿರೇ ಬಂದಿರಲಿಲ್ಲ. ಅವಳು ಅಲ್ಲಿ ಮರಣದ ಗಡಿಯಲ್ಲಿ ನಿಂತಂತಾಗಿತ್ತು. ಅವಳು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಳು, ದಯವಿಟ್ಟು ಇದು ಮುಗಿದು ಹೋಗಲಿ. ಸರ್ಜರಿ ಮುಗಿದ ನಂತರ ಡಾಕ್ಟರ್ಸ್ ಅರ್ಥ ಮಾಡಿಕೊಂಡರು, ಅನಸ್ಥೆಟಿಕ್ ಫ್ಲೂಯಿಡ್ ಸಪ್ಲೈ ಮಧ್ಯದಲ್ಲೇ ನಿಂತು ಹೋಗಿತ್ತು. ಅಂದ್ರೆ ಜೀನಿ ಸಂಪೂರ್ಣ ಎಚ್ಚರದಲ್ಲೇ ಸರ್ಜರಿ ಅನುಭವಿಸಿದ್ದಳು. ಅದಾದ ಮೇಲೆ ಅವಳ ಮನಸ್ಸು ಚೂರು ಚೂರಾಗಿ ಬಿತ್ತು. ನಿದ್ರೆ ಬಾರದ ರಾತ್ರಿ, ಕನಸುಗಳಲ್ಲಿ ಆಪರೇಷನ್ ಥಿಯೇಟರ್, ಮತ್ತೆ ಮತ್ತೆ ಅದೇ ಬೆಳಕು, ಅದೇ ನೋವು. ಇವತ್ತಿಗೂ ಜೀನಿ ತನ್ನ ಅನುಭವ ಹೇಳುವಾಗ ಕಣ್ಣೀರಾಗುತ್ತಾಳೆ. ಅವಳು ಹೇಳ್ತಾಳೆ, ಆ ದಿನ ನಾನು ಸತ್ತಿಲ್ಲ, ಆದ್ರೆ ನನ್ನ ಆತ್ಮ ಸತ್ತು ಹೋಯಿತು. ಇದು ಒಂದು ನಿಜವಾದ ಭಯಾನಕ ಘಟನೆ. ಅವನ ಹೆಸರು ಶರ್ಮನ್ ಸೈಜ್ಮೋರ್. ಅವನು ಸಾಮಾನ್ಯ ಮನುಷ್ಯ, ಆದರೆ ಅವನಿಗೆ ಹೊಟ್ಟೆ ನೋವು. ಅದಕ್ಕಾಗಿ ಡಾಕ್ಟರ್ಗಳು ಎಕ್ಸ್ಪ್ಲೋರೇಟರಿ ಸರ್ಜರಿ ಮಾಡಲು ನಿರ್ಧರಿಸಿದರು. ಸರ್ಜರಿ ಆರಂಭಕ್ಕೂ ಮೊದಲು ಅನೆಸ್ಥೀಷಿಯಾಲಜಿಸ್ಟ್ ಅವನಿಗೆ ಪ್ಯಾರಲೈಸಿಸ್ ಡ್ರಗ್ಸ್ ಕೊಟ್ಟರು. ಆದರೆ ತಪ್ಪಾಗಿ ಅನೆಸ್ಥೀಷಿಯಾ ಕೊಡೋದನ್ನ ಮರ್ತುಬಿಟ್ರು. ಇದರ ಅರ್ಥ ಏನ್ ಗೊತ್ತಾ? ಅವನ ದೇಹ ಸಂಪೂರ್ಣ ಪ್ಯಾರಲೈಸ್ ಆಗಿತ್ತು, ಆದರೆ ಅವನ ಮೆದುಳು ಎಚ್ಚರದಲ್ಲೇ ಇತ್ತು. ಸರ್ಜರಿ ಆರಂಭ ಆಯಿತು. ಡಾಕ್ಟರ್ಗಳು ಅವನ ಹೊಟ್ಟೆಯಲ್ಲಿ ಮೊದಲ ಕಟ್ ಹಾಕಿದ ಕ್ಷಣದಲ್ಲಿ ಶರ್ಮನ್ ಕಣ್ಣೆದುರಿಗೆ ಕತ್ತರಿ ಹೊಳೆಯಿತು. ಅವನಿಗೆ ಎಲ್ಲವೂ ಸ್ಪಷ್ಟವಾಗಿ ಕಾಣಿಸ್ತು. ನೋವು ತಾಳಲಾರದಷ್ಟು ಬಲವಾದದ್ದು. ಅವನು ಕೂಗ್ಬೇಕು ಅನ್ನಿಸ್ತು, ಆದರೆ ಅವನ ಬಾಯಿ ಕೆಲಸ ಮಾಡ್ತಿರ್ಲಿಲ್ಲ. ಅವನು ಕೈ ಚಲಾಯಿಸ್ಬೇಕು ಅನ್ನಿಸ್ತು, ಆದರೆ ಅವನ ದೇಹ ಕಲ್ಲಿನಂತೆ ಕಟ್ಟು ಬಿದ್ದಿತ್ತು. ಅವನು ಕೂಗುತ್ತಿದ್ದ, ಅವನ ಮನಸ್ಸಿನಲ್ಲಿ ಮಾತ್ರ. 16 ನಿಮಿಷಗಳ ನಂತರ ಅನೆಸ್ಥೀಷಿಯಾಲಜಿಸ್ಟ್ಗೆ ತಪ್ಪು ಗೊತ್ತಾಯಿತು. ತಕ್ಷಣ ಅನೆಸ್ಥೀಷಿಯಾ ನೀಡಲಾಯಿತು. ಆದರೆ ಅಷ್ಟರೊಳಗೆ 29 ನಿಮಿಷಗಳು ನರಕದಂತೆ ಕಳೆದಿತ್ತು. ಅವನು ಜೀವಂತವಾಗಿಯೇ ತನ್ನ ದೇಹ ಕತ್ತರಿಸುವ ನೋವನ್ನು ಅನುಭವಿಸಿದ್ದ. ಸರ್ಜರಿ ಮುಗಿದ ಮೇಲೆ ಅವನು ಬದುಕಿದರೂ ಅವನ ಮನಸ್ಸು ಅಲ್ಲೇ ಆಪರೇಷನ್ ಥಿಯೇಟರ್ನಲ್ಲಿ ಸತ್ತು ಹೋಯಿತು. ಅವನಿಗೆ ನಿದ್ರೆ ಬಾರದ ರಾತ್ರಿಗಳು, ಭಯಾನಕ ಕನಸುಗಳು, ತನ್ನನ್ನು ನೆಲಕ್ಕೆ ಹೂತು ಬಿಟ್ಟಂತೆ ಅನ್ನಿಸುವ ಅನುಭವ. ಅವನು ಹೇಳುತ್ತಿದ್ದ,
ನನಗನಿಸ್ತಿದೆ, ನನ್ನ ದೇಹ ಬದುಕಿದೆ, ಆದರೆ ನಾನು ಒಳಗೆ ಸತ್ತಿದ್ದೇನೆ. ಆದರೆ ಕಥೆ ಇಲ್ಲಿ ಮುಗಿಯಲಿಲ್ಲ. ಸರ್ಜರಿಯಾದ ಒಂದು ತಿಂಗಳ ಒಳಗೆ ಅವನಿಗೆ ಸಿವಿಯರ್ PTSD, ಅಂದರೆ ಪೋಸ್ಟ್ ಟ್ರಾಮ್ಯಾಟಿಕ್ ಸ್ಟ್ರೆಸ್ ಡಿಸಾರ್ಡರ್ ಆಯಿತು. ಭಯ, ಆತಂಕ, ನಿದ್ರೆ ಕಳೆದು ಅವನು ಈ ದುಃಖ ತಾಳಲಾರದೆ ಸ್ವತಃ ಜೀವ ಕೊಟ್ಟ.
ಈಗ ನೀವು ಯೋಚಿಸ್ತಿರಬಹುದು, ಇಂತಹ ಭಯಾನಕ ಘಟನೆಗಳು ಹೇಗೆ ಸಂಭವಿಸ್ತವೆ? ಒಬ್ಬ ಮನುಷ್ಯ ಜೀವಂತವಾಗಿಯೇ ಆಪರೇಷನ್ ನೋವು ಅನುಭವಿಸುವಷ್ಟು ದೊಡ್ಡ ತಪ್ಪು ಯಾರು ಮಾಡ್ತಾರೆ? ಉತ್ತರ: ಲೋಪ, ಲೆಕ್ಕದ ತಪ್ಪು ಮತ್ತು ಕಮ್ಯುನಿಕೇಷನ್ ಗ್ಯಾಪ್. ಮೊದಲ ಕಾರಣ, ಡಾಕ್ಟರ್ಗಳ ನಿರ್ಲಕ್ಷ್ಯ ಅಥವಾ ತಪ್ಪಾದ ಅಂದಾಜು. ಕೆಲವೊಮ್ಮೆ ಎನಸ್ಥೀಷಿಯಾಲಜಿಸ್ಟ್ ರವರು ಪೇಷಂಟ್ಗಿನ ಬಾಡಿ ರಿಯಾಕ್ಷನ್ ಸರಿಯಾಗಿ ಅರ್ಥ ಮಾಡಿಕೊಳ್ಳೋದಿಲ್ಲ. ಅವರಿಗೆ ಎಷ್ಟು ಎನಸ್ಥೀಷಿಯಾ ಬೇಕು, ಎಷ್ಟು ಬೇಡ, ಅಲ್ಲಿ ಮಾಡಿದ ತಪ್ಪು ಜೀವವನ್ನೇ ಬದಲಾಯಿಸಬಹುದು. ಎರಡನೇ ಕಾರಣ, ಅಸಮರ್ಪಕ ಯಂತ್ರೋಪಕರಣಗಳು. ಇಂದು ತಂತ್ರಜ್ಞಾನ ತುಂಬಾ ಮುಂದಾಗಿದೆ. ಪೇಷಂಟಿನ ಮೆದುಳಿನ ಬ್ರೈನ್ ಆಕ್ಟಿವಿಟಿ ಮಾಪನ ಮಾಡುವ ಸ್ಪೆಷಲ್ ಮಾನಿಟರ್ಸ್ ಇದ್ದಾವೆ. ಅವು ಅಲರ್ಟ್ ಕೊಡ್ತಾವೆ, ಪೇಷಂಟ್ಗೆ ಹೋಶ್ ಬರುತ್ತಿದೆ ಅಂತ. ಆದರೆ ದುರದೃಷ್ಟ, ಇಂತಹ ಯಂತ್ರಗಳು ದುಬಾರಿ ಮತ್ತು ವಿಶ್ವದ ಹಾಸ್ಪಿಟಲ್ಗಳಲ್ಲಿ 20% ಕಡೆ ಮಾತ್ರ ಇರ್ತಾವೆ. ಮೂರನೇ ಕಾರಣ, ಕಮ್ಯುನಿಕೇಷನ್ ಗ್ಯಾಪ್. ಕೆಲವೊಮ್ಮೆ ಆಪರೇಷನ್ ಮುಂಚೆ ಪೇಷಂಟಿನ ಮೆಡಿಕಲ್ ಹಿಸ್ಟ್ರಿ ಸರಿಯಾಗಿ ಕಲೆಕ್ಟ್ ಆಗೋದಿಲ್ಲ. ಹಿಂದೆ ಯಾವ ಔಷಧಿಗೆ ಅಲರ್ಜಿಕ್ ರಿಯಾಕ್ಷನ್ ಇದೆ ಅಥವಾ ಹೃದಯ, ಬ್ಲಡ್ ಪ್ರೆಷರ್ ಸಮಸ್ಯೆ ಇದೆಯಾ? ಈ ಮಾಹಿತಿಯನ್ನು ಡಾಕ್ಟರ್ಗೆ ಸರಿಯಾಗಿ ತಿಳಿಸಿದರೆ ಎನಸ್ಥೀಷಿಯಾಗೆ ಪ್ರತಿಕ್ರಿಯೆ ಅಸಹಜವಾಗಬಹುದು. ನಾಲ್ಕನೇ ಕಾರಣ, ಮಾನವ ದೇಹದ ವಿಭಿನ್ನ ಪ್ರತಿಕ್ರಿಯೆ. ಎಲ್ಲರ ಮೆಟಬಾಲಿಸಂ ಒಂದೇ ಆಗುವುದಿಲ್ಲ. ಕೆಲವರಲ್ಲಿ ಅನಸ್ಥೀಷಿಯಾ ಬೇಗ ರಿಯಾಕ್ಟ್ ಆಗುತ್ತದೆ, ಮತ್ತೆ ಕೆಲವರಲ್ಲಿ ಅದು ನಿಧಾನವಾಗಿ ಕೆಲಸ ಮಾಡುತ್ತದೆ. ಅಂದರೆ ಸಮಯ ತಪ್ಪಿದರೆ ಕಾನ್ಷಿಯಸ್ನೆಸ್ ಮತ್ತೆ ಬರಬಹುದು. ಇದರಿಂದ ಸ್ಪಷ್ಟ, Anesthesia awareness ಎಂದರೆ ಕೇವಲ ಒಂದು ಮೆಡಿಕಲ್ ಆಕ್ಸಿಡೆಂಟ್ ಅಲ್ಲ, ಅದು ಸಿಸ್ಟಮ್ ಫೇಲ್ಯೂರ್ ಕೂಡ ಆಗಬಹುದು. ಆದರೆ ಗುರುತ್ವದ ಪ್ರಶ್ನೆ ಇದಾಗಿದೆ, ಇದನ್ನು ತಡೆಗಟ್ಟೋದು ಹೇಗೆ? ಬದುಕು ಮತ್ತು ಮರಣದ ನಡುವೆ ನಡೆಯೋ ಈ ಸಣ್ಣ ತಪ್ಪು, ಅದನ್ನು ಎಲ್ಲಿ ನಿಲ್ಲಿಸೋದು? ಇಂತಹ ಭಯಾನಕ ಅನುಭವ ಯಾರಿಗೂ ಆಗಬಾರದು. ಆದರೆ ತಡೆಯುವುದು ಹೇಗೆ? ಈ ಪ್ರಶ್ನೆ ಅತ್ಯಂತ ಮುಖ್ಯವಾದದ್ದು. ಮೊದಲ ಹೆಜ್ಜೆ, ನಿಜ ಹೇಳಿ. ಸರ್ಜರಿ ಮೊದಲು ವೈದ್ಯರು ನಿಮ್ಮ ಆರೋಗ್ಯ ಇತಿಹಾಸವನ್ನು ಕೇಳುತ್ತಾರೆ. ಹಿಂದೆ ಹೃದಯದ ತೊಂದರೆ, ಮಧುಮೇಹ, ಸಕ್ಕರೆ, ರಕ್ತದೊತ್ತಡ, ಬಿಪಿ, ಅಸ್ತಮಾ ಅಥವಾ ಯಾವುದೇ ಅಲರ್ಜಿ ಇದ್ದಿತೇ ಎಂದು. ಈ ಮಾಹಿತಿಯನ್ನು ಎಂದಿಗೂ ಮರೆ ಮಾಡಬೇಡಿ, ಏಕೆಂದರೆ ನಿಮ್ಮ ಸಣ್ಣ ತಪ್ಪು ಮಾಹಿತಿಯೇ ಅನಸ್ಥೀಷಿಯಾ ಪ್ರಮಾಣದಲ್ಲಿ ದೊಡ್ಡ ತಪ್ಪನ್ನು ತರಬಹುದು. ಎರಡನೇ ಹೆಜ್ಜೆ, ಸರ್ಜರಿಗೂ ಮೊದಲು ಮಾತನಾಡಿ. ನೀವು ಅಥವಾ ನಿಮ್ಮ ಕುಟುಂಬದವರು ನೇರವಾಗಿ ಅನಸ್ಥೀಷಿಯಾಲಜಿಸ್ಟ್ ಅವರೊಂದಿಗೆ ಮಾತನಾಡಿ.
ಯಾವ ವಿಧದ ಅನಸ್ಥೀಷಿಯಾ ಕೊಡ್ತೀರಾ? ನನ್ನ ಆರೋಗ್ಯ ಸ್ಥಿತಿ ಸುರಕ್ಷಿತನಾ? ಇಂಥ ಪ್ರಶ್ನೆಗಳನ್ನು ಕೇಳುವುದು ತಪ್ಪಲ್ಲ. ನೀವು ಮಾಹಿತಿ ಹೊಂದಿದ್ದರೆ ತಪ್ಪು ಸಂಭವಿಸುವ ಸಾಧ್ಯತೆ ಬಹಳ ಕಡಿಮೆ ಆಗುತ್ತದೆ. ಮೂರನೇ ಹೆಜ್ಜೆ, ಆಧುನಿಕ ಮೇಲ್ವಿಚಾರಣಾ ವ್ಯವಸ್ಥೆಯ ಆಸ್ಪತ್ರೆ ಆಯ್ಕೆ ಮಾಡಿ. ಇಂದಿನ ಉನ್ನತ ಮಟ್ಟದ ಆಸ್ಪತ್ರೆಗಳಲ್ಲಿ ಬ್ರೈನ್ ಆಕ್ಟಿವಿಟಿ ಪರೀಕ್ಷಿಸುವ ಯಂತ್ರಗಳು ಇವೆ. ಪೇಷಂಟ್ಗೆ ಅರಿವು ಬರಲಾರಂಭಿಸಿದರೆ ತಕ್ಷಣ ನೀಡುತ್ತವೆ. ಇದರ ಮೂಲಕ Anesthesia awareness ಸಂಭವಿಸುವ ಸಾಧ್ಯತೆ ತೀರಾ ಕಡಿಮೆಯಾಗುತ್ತದೆ. ನಾಲ್ಕನೇ ಹೆಜ್ಜೆ, ಮನಸ್ಸು ಶಾಂತವಾಗಿರಲಿ. ಶಸ್ತ್ರಚಿಕಿತ್ಸೆ ಮೊದಲು ಅತಿಯಾದ ಭಯ ಅಥವಾ ಆತಂಕ ಹೆಚ್ಚಾದರೆ ದೇಹದಲ್ಲಿ ಎಡ್ರಿನಲಿನ್ ಪ್ರಮಾಣ ಹೆಚ್ಚುತ್ತದೆ. ಅದರ ಪರಿಣಾಮ ಅನಸ್ಥೀಷಿಯಾ ಬೇಗನೆ ಕುಗ್ಗಬಹುದು. ಆದ್ದರಿಂದ ವೈದ್ಯರು ಮತ್ತು ನರ್ಸ್ಗಳು ಹೇಳುವಂತೆ ಶಾಂತವಾಗಿರಿ, ಮನಸ್ಸು ನೆಮ್ಮದಿಯಿಂದ ಇಡಿ. ಐದನೇ ಹೆಜ್ಜೆ, ಶಸ್ತ್ರಚಿಕಿತ್ಸೆಯ ನಂತರದ ಗಮನ. ಶಸ್ತ್ರಚಿಕಿತ್ಸೆಯ ನಂತರ ಕೆಲವರಿಗೆ ಭಯಾನಕ ಕನಸುಗಳು, ನೈಟ್ ಮ್ಯಾರ್ಸ್ ಅಥವಾ ಅಸಾಮಾನ್ಯ ಅನುಭವ ಉಂಟಾಗಬಹುದು. ಹಾಗಾದರೆ ತಕ್ಷಣ ವೈದ್ಯರಿಗೆ ತಿಳಿಸಿ. ಇದನ್ನು ಬೇಗನೆ ತಡೆದರೆ ಮಾನಸಿಕ ಆಘಾತ, PTSD, post traumatic stress disorder ಆಗುವುದನ್ನು ತಪ್ಪಿಸಬಹುದು. ಅಂತಿಮವಾಗಿ ಹೇಳುವುದಾದರೆ, Anesthesia awareness ಎಂಬುದು ತುಂಬಾ ಅಪರೂಪದ ಘಟನೆ. ಆದರೆ ನೀವು ನಿಜವಾಗಿ ಮಾಹಿತಿ ಹಂಚಿಕೊಂಡರೆ, ವೈದ್ಯರನ್ನು ನಂಬಿ ಸಹಕರಿಸಿದರೆ ಮತ್ತು ಆಧುನಿಕ ಸುರಕ್ಷತಾ ವ್ಯವಸ್ಥೆ ಇದ್ದರೆ ಈ ಅಪಾಯವನ್ನು 99% ಮಟ್ಟಕ್ಕೆ ಕಡಿಮೆ ಮಾಡಬಹುದು. ಆಪರೇಷನ್ ಅಂದರೆ ಕೇವಲ ಶರೀರದ ಸಮಸ್ಯೆ ತಿದ್ದೋ ಕೆಲಸ ಅಲ್ಲ. ಕೆಲವೊಮ್ಮೆ ಅದು ಮನಸ್ಸಿನ ಪರೀಕ್ಷೆ ಕೂಡ ಆಗುತ್ತೆ. ಅನಸ್ಥೀಷಿಯಾ ಅವೇರ್ನೆಸ್ನ ಕಥೆ ನಮ್ಮೆಲ್ಲರಿಗೂ ಒಂದು ಸ್ಮರಣೆ. ವಿಜ್ಞಾನ ಎಷ್ಟು ಪ್ರಗತಿ ಮಾಡಿದರೂ ಮನಸ್ಸಿನ ಶಾಂತಿ ಮತ್ತು ಮಾನವೀಯತೆ ಅಂದರೆ ಯಾವ ಟೆಕ್ನಾಲಜಿ ಕೂಡ ಬದಲಾಯಿಸಲಾರದು. ವೈದ್ಯರಿಗೆ ಇದು ಒಂದು ಜವಾಬ್ದಾರಿ. ಪೇಷಂಟ್ ಕೇವಲ ಒಂದು ಕೇಸಲ್ಲ, ಅವನೂ ಒಂದು ಭಾವನೆಗಳನ್ನ ಹೊಂದಿರುವ ಜೀವಿ. ಮತ್ತು ನಮ್ಮೆಲ್ಲರಿಗೂ ಇದು ಒಂದು ಪಾಠ. ನಮ್ಮ ಹೆಲ್ತ್ ಬಗ್ಗೆ ನಾವೇ ಎಚ್ಚರಿಕೆಯಿಂದ ಇರಬೇಕು. ಡಾಕ್ಟರ್ ಜೊತೆ ಎಲ್ಲಾ ಮಾಹಿತಿಯನ್ನು ಮುಕ್ತವಾಗಿ ಹಂಚಿಕೊಳ್ಳಬೇಕು ಮತ್ತು ಆಪರೇಷನ್ಗೆ ಹೋಗುವವರನ್ನು ಧೈರ್ಯದಿಂದ ಸಪೋರ್ಟ್ ಮಾಡಬೇಕು. ಜೀವನದಲ್ಲಿ ಕೆಲವು ಘಟನೆಗಳು ನಮ್ಮನ್ನು ಕದಿಸುತ್ತವೆ, ಆದರೆ ಅವು ನಮ್ಮನ್ನು ಬಲಿಷ್ಠರನ್ನಾಗಿಸುತ್ತವೆ. ಭಯದಿಂದ ತಪ್ಪಿಸಿಕೊಳ್ಳೋ ಬದಲು ಅದನ್ನ ಅರಿತು ಅದರಲ್ಲಿ ಹೋರಾಡೋ ಶಕ್ತಿ ಬೆಳೆಸೋದು ನಿಜವಾದ ಸೌಖ್ಯ. ಆದ್ದರಿಂದ ನೆನಪಿಡಿ, ನೋವು ತಾತ್ಕಾಲಿಕ, ಆದರೆ ಆಶೆ ಶಾಶ್ವತ. ಈ ಕಥೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಆಸಕ್ತಿಕರ ಸೈನ್ಸ್ ಮತ್ತು ಮಾನವೀಯ ಕಥೆಗಳಿಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತ ಕಥೆ ಜೊತೆ ಭೇಟಿಯಾಗೋಣ. ಅಂಟಿಲ್ then, ಜೀವನವನ್ನು ಅರ್ಥ ಮಾಡಿ, ಧೈರ್ಯದಿಂದ ಬದುಕಿ.